ಲೋಕದಿಂದ ಒಬ್ಬ ಸಾಧು ಬಂದಾನವ್ವ, ಒಬ್ಬ ಯೋಗಿ ಬಂದಾನವ್ವ, ಶಿವನಾಮ ಕೇಳಿ ಅವ ಅಲ್ಲೇ ಕುಂತಾನವ್ವ, ಏಳ ನನ್ನ ಹಡದವ್ವ. ಶಿವಲೋಕದಿಂದ ಒಬ್ಬ ಸಾಧು ಬಂದಾನವ್ವ, ಒಬ್ಬ ಯೋಗಿ ಬಂದಾನವ್ವ, ಶಿವನಾಮ ಕೇಳಿ ಅವ ಅಲ್ಲೇ ಕುಂತಾನವ್ವ, ಏಳ ನನ್ನ ಹಡದವ್ವ. ತೂ ನೌನ ಈ ಶೆಟ್ಟಿ ಮಗಳು ಶಿವಲೀಲಾನ ಮದಿ ಮಾಡ್ಕೋಬೇಕಂತೇಳಿ ಎಷ್ಟು ಪ್ರಯತ್ನ ಪಟ್ರು ಬಿ ಆ ಮಗ ಶೆಟ್ಟಿ ಒಟ್ಟು ಲೆಕ್ಕಕ್ಕೆ ಬರ್ಲಾಗ್ಯಾನ. ಇವತ್ತು ಆ ಮಗ ಶೆಟ್ಟಿ ಬರ್ಲಿ, ಆ ಮಗನಿಗೆ ಮಳ್ಳು ಮಾಡಿ ಕಳ್ಳಿ ಹಾಲೆ ಕುಡಿಸ್ಬಿಡ್ತೀನಿ.
ಬಡ ಬಡ ಬಾರವ್ವ ಮಗಳ, ಇಲ್ಲಿ ಯಾರೋ ಒಬ್ರು ಸ್ವಾಮೀಜಿ ಅವ್ರು ನಿಂತಾರ, ನಿನ್ನ ಜರ ಭವಿಷ್ಯದ ಬಗ್ಗೆ ಕೇಳೋಣಂತ.
ಕೇಳಯಪ್ಪ ಕೇಳು, ನನ್ನ ಭವಿಷ್ಯ ಕೇಳವ್ರ ಹತ್ರ.
ನಮಸ್ಕಾರ ರೀ ಸ್ವಾಮೀಜಿಯವರು, ನಮಸ್ಕಾರ ರೀ.
ಶರಣು ಶರಣಾರ್ಥಿಯಪ್ಪ ನಿಮಗ.
ಶಿವಾಯ ನಮಃ ರೀ.
ಮಾಡಿವ್ರಿ ಸ್ವಾಮಿಗಳ ನಾವು.
ಮಾಡಿಸ್ಕೊತಾರೆ ಹೇಳಿವ ಸ್ವಾಮಿಗಳು. ನಿಮ್ಮ ಊರು ಯಾವ್ರಿ ಸ್ವಾಮೀಜಿ ಅವರ?
ನೋಡು ಭಕ್ತ, ನಮ್ಮ ಊರು ಗೋಳಿಗುಡ್ಡ.
ಬಪ್ಪಾರ ಹುಲಿ.
ಈಗ ನಾವು ಇಲ್ಲೇ ಕತ್ರಿ ಮಠಕ್ಕೆ ವಾಸ ಮಾಡುತ್ತಿದ್ದೇವೆ ಭಕ್ತ.
ಹೌದೇನ್ರಿ? ಹಂಗಂದ್ರ ಭವಿಷ್ಯ ಹೇಳ್ತೀರೇನ್ರಿ ಸ್ವಾಮೀಜಿಯವ್ರ?
ಕೇಳಿದ್ರೆ ಹೇಳ್ತೀನಿ ಭಕ್ತ.
ಹಂಗಂದ್ರ ನನ್ನ ಮಗಳದು ಹಿಂದಿಂದು ಮುಂದಿಂದು ಮ್ಯಾಗಿಂದು ಕೆಳಗಿಂದು ನಡಬರ್ಕಿಂದು ಎಲ್ಲ ಭವಿಷ್ಯ ಹೇಳ್ರಿ ಸ್ವಾಮೀಜಿಯವರ.
ಹಿಂದಿಂದು ಮುಂದಿಂದು ಹೇಳ್ಬೇಕಾದ್ರೆ ಭಕ್ತ ಈಗ ಟೈಮ್ ಭಾಳ ಆಗ್ಯದ, ಅದಕ್ಕೆ ಶಾರ್ಟ್ಕಟ್ನಾಗ ಹೇಳ್ತ ನೋಡ್
ಹ್ಞೂ ರೀ, ಹೇಳ್ರಿ ಅಪ್ಪ.
ಯಪ್ಪ ಇವ್ರು ಯಾಕೋ ಭಾಳ ಶಾಣೆ ಇದ್ದಂಗೆ ಕಾಣತ್ತಾರ, ಕೇಳೇ ಬಿಡು ನಾವು.
ಚಂದ ಕೇಳೋಣ ಮಗಳ.
ನೋಡು ಭಕ್ತ, ನಿನಗೊಬ್ಬಳು ಹೆಂಡತಿ
ಆ
ಎಲ್ಲಾರು ಏನು ಇಬ್ಬಿಬ್ರು ಇರ್ತಾರೇನ್ರಿ ಸ್ವಾಮೀಜಿಯವ್ರ?
ಹಂಗಲ್ಲ ಭಕ್ತ.
ಇದ್ದಕ್ಕೆ ಒಬ್ಬಕ್ಕೆ ಮ್ಯಾಗ ಹೋಗ್ಯಾಳ, ಯಾಕೆ ನೆನಪು ತೆಗಿತಿ ಅಂತ ಅವ ರಾತ್ರಿ ಯಾಕೆ?
ನೋಡು ಭಕ್ತ, ನಿನಗೆ ಒಬ್ಬಳು ಮಗಳು ಹುಟ್ಟಿದ ಮೂರು ತಿಂಗಳದಾಗ ನಿನ್ನ ಹೆಂಡತಿ ಗೊಟಕ್ಕಂತ ತೀರ್ಕೊಂಡು ಹೋದಳು. ಇದು ಖರೆ ಏನು ಸುಳ್ಳ?
ಯಪ್ಪ ಇದು ಖರೆ ಐತ್ರಿ ಸ್ವಾಮೀಜಿಯವ್ರ, ಖರೆ ಖರೇನೇ ಅದ ನೋಡ್ರಿ.
ಯಪ್ಪ ನೋಡಿ ಎಷ್ಟು ಶಾಣೆ ಅದಾರ, ಎಷ್ಟು ಖರೆ ಖರೆ ಹೇಳತ್ತಾರ.
ಏ ಸ್ವಾಮಿ ಭಾಳ ಶಾಣ್ಯಾರವ ಇವರು.
ಆ ನನ್ ನಂದಿಟ್ಟಿಗೆ ನನ್ ನಂದು ಕೇಳ ನಂದು.
ನಿಂದ ಕೇಳಾಕತ್ತೀನಿ, ಸ್ವಲ್ಪ ತಡ್ಪಾರ ನಿನ್ನ ಅವನ.
ಅವ ನಿಂದ ಹೇಳಾಕತ್ತಾನಲ್ಲ.
ನೋಡು ಭಕ್ತ, ನಿನ್ನ ಮಗಳಿಗೆ ವರ ಹುಡುಕಲು ಕೊಂಟಿದಿ, ಇದು ಖರೆ ಏನು ಸುಳ್ಳದ?
ಅಗದಿ ಕರೆ ನೋಡ್ರಿ ಅಪ್ಪ.
ಖರೆ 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 ಮುಂಜಾನೆ ಒಂದು ಕೋಳಿ ಕೊಡ್ತೀನಿ ರೀ.
ನೋಡು ಭಕ್ತ,
ಸಂಗಾಟ ಒಂದು ಗಂಟೆ ನಾಯಿನೂ ಕೊಡ್ತೇವ್ರಿ.
ನೋಡು
ಗಂಡ ನಾಯಿ ಕೊಟ್ಟು ಏನ್ ಮಾಡ್ಬೇಕಮ್ಮ, ತಿಕ್ಕಾಡ್ಬೇಕ ನಾವು ಹೋಗಿ.
ನೋಡು ಭಕ್ತ,
ಹಿಂದೆ ಜಾಕ ಅಲ್ಲಿನೇ ಇದಾರೆ.
ನೋಡು ಭಕ್ತ, ನಿನ್ನ ಮಗಳಿಗೆ ಇಬ್ಬರು ಬೆನ್ನತ್ಯಾರ, ಒಬ್ಬ ಗುರು ಇನ್ನೊಬ್ಬ ಮಲ್ಲೇಶ್ ಅಂತ. ಇದು ಖರೆ ಏನು ಸುಳ್ಳ?
ಖರೆ ಐತ್ರಿ, ಖರೆ ಖರೆ. ಭಾಳ ಅಂದ್ರ ಭಾಳ ಕಾಡಾಕತ್ತಾರ್ರಿ ಅವ್ರಿಬ್ರು ನನಗೆ.
ಖರೆ ಐತಲ್ಲ?
ಹ್ಮ್
ನಿಮ್ಮ ಅಪ್ಪ ಎಲ್ಲ ಹೇಳ್ತ ಸುಮ್ಕೊಂಡ್ರಿ ನೀ.
ನೀವು ನಮ್ಮಪ್ಪ ಒಟ್ಟ ಕೇಳೋದು ಸ್ವಲ್ಪ ತಿಳಿಸಿ ಹೇಳ್ರಿ ನಮ್ಮಪ್ಪಗ.
ನಿಮ್ಮ ಅಪ್ಪ ಎಲ್ಲ ಹ್ಯಾಂಗಾರ ಮಾಡಿ ಒಟ್ಟು ಬೆಳಕರದ ನಾನೇ ಮದುವೆ ಆಗಾನು.
ಹೌದಾ ಮಗನೇ,
ನಾಳೆ ನಾಳೆಗೆ ಒಟ್ಟು ಮುಂಜಾನೆ ಕೇಗೋಕೆ ನಾನೇ ರೀ, ಅವ ಈ ಕಡೆ ಹೋಗೋದೇ ಬೇಡ.
ಅಲ್ಲಿ ಪೂಜಾರಿ ಸಾಹೇಬ್ರ ಮುಂದೆ ಕೂತಾರ, ಹೊಡಿತಾರ ಗೂಂಟು ಕೆತ್ತಿ.
ನೋ ನೋಡು ಭಕ್ತ, ನಿನ್ನ ಮಗಳಿಗೆ ಗುರ್ಯಾ ಕೊಟ್ಟು ಮದಿ ಮಾಡಬೇಡ. ಯಾಕಂದ್ರ ಆ ಮಗನಿಗೆ ಏಡ್ಸ, ಟಿ ಬಿ ಭಾಳ ಥರ ರೋಗವ. ಆ ಮಗನಿಗೆ ಚಟನೂ ಅಟ್ಯಾವ, ರೋಗನೂ ಅಟ್ಯಾವ. ಆ ಮಗನಿಗೆ ಕೊಟ್ಟು ಮದಿ ಮಾಡಬೇಡ. ಆ ಮಗನಿಗೆ ಕೊಟ್ಟು ನೀ ಮದಿ ಮಾಡ್ದಿ, ನಿನ್ನ ಮಗಳು ನಿನ್ನ ಹೆಂಡತಿ ಹೆಂಗ ಮೂರು ತಿಂಗಳದಾಗ ಗೊಟಕ್ ಅಂದಾಳ, ಹಂಗ ನಿನ್ನ ಮಗಳು ಗೊಟಕ್ ಅಂತಾಳ. ಇನ್ನೊಬ್ಬನ ಮಲ್ಲೇಶ್ ಅದನ ಹಾನ, ಆ ಹುಡುಗ ಭಾಳ ಒಳ್ಳೆವ. ಇಲ್ಲಿ ಯಾರೀ ಬಿ ಕೇಳಿಬೇಕಾರೆ ಹೇಳ್ತಾರ, ಅವನಿಗೆ ಕೊಟ್ಟು ಮದಿ ಮಾಡು.
ಹೌದ್ರಿ ಸ್ವಾಮ್ಯಾರ, ನನಗೂ ಅವನ ಮೇಲೆ ಭಾಳ ಅಂದ್ರೆ ಭಾಳ ಮನ್ಸೈತಿ.
ಹಾಂ,
ಆದ್ರ ನಮ್ಮಪ್ಪ ನನ್ನ ಮಾತು ಕೇಳೋಲ್ಲ. ನೀವರ ಜರ ತಿಳಿಸಿ ಹೇಳ್ರಲ್ಲ ನಮ್ಮಪ್ಪಗ.
ಎಷ್ಟು ಚಂದ ನೂಲಿತಾಳ ನೋಡಿಕಿ, ಅವನಿಗೆ ಮದಿ ಮಾಡ್ಕೋಬೇಕತ್ತಾಳ. ನೋಡಮ್ ತಡಿ, ಜರ ಗಡಬಡ ಮಾಡಬೇಡ. ಈ ಸ್ವಾಮೀಜಿಯವ್ರಿಗೆ ಎಲ್ಲೇ ನೋಡ್ದಂಗೆ ಕಾಣಿಸ್ತದೆ. ಸ್ವಾಮಿಗಳ, ನೀವು ಹಡಿಸಂಟ್ ಸ್ವಾಮಿ ಅಲ್ಲ, ಪಕ್ಕ ಅರ್ಧ ಮತದಾನ ಕಾರ್ಡ್ ನಿಮ್ಮ ಮನೆಗೆ ಮಾಡಂಗ ಸ್ವಾಮಿಗಳು ಇದ್ರಿ ನೀವು.
ನಾವು ನೋಡು ಭಕ್ತ, ದಿನಕ ಸಾಧು ರಾತ್ಕ ಚೋದು ಇದ್ದಂಗ.
ಅಂತ ಇಂಥ ಚೂದು ಅಲ್ಲೇ ಬನ್ನಿ. ಚಲೋ ಚಲೋ ಅವ್ರ ಮ್ಯಾಟ್ ನೆತ್ತಿ ಮ್ಯಾಗ ಇಟ್ಕೊಳ್ಳಂತ ಸ್ವಾಮಿ ಇದ್ದೆ ಹೋಗುಂಡು. ನೋಡ್ದೆ ನಾವು ನಿನ್ನ ಅವನ ಯಾವ ನೀವ
ಮಲ್ಲೇಶಿ, ಮಲ್ಲೇಶ್ ಮಾಮ.
ಮಲ್ಲೇಶ್ ಮಾಮ, ನಿನ್ನ ಅವನ ಮಾಮ ಅಂತ ಯಾಕೆ ಖಬರಿಗಡಿ ಸ್ವಾಮಿ ಡ್ರೆಸ್ ಹಾಕೊಂಡು ಬಂದು ನಿನಗೆ ಹೊಡ್ಕೊಂಡು ಹೋಗ್ಬೇಕಂತ ವಿಚಾರ ಮಾಡ್ಯಾನ. ನೋಡು ಮಗಳ, ನಿನಗೆ ಬುದ್ಧಿ ಹೇಳ್ತ, ಲಾಸ್ಟ್ ಅಂದ್ರೆ ಲಾಸ್ಟ್ ಬುದ್ಧಿ ಹೇಳ್ತ.
ಹ್ಞೂ
ಈಗಿನ ಟೈಮ್ದಾಗ ಇಂಥ ಅವ ರಾತ್ರಿಯಾಗ ಯಾರು ಬೇಕಾದವ್ರು ಬಂದು ಎಂತ ಬೇಕಂತ ಅರ್ಬಿ ಹಾಕೊಂಡು ಹ್ಯಾಂಗ ಬೇಕಂಗ ಮಾಡ್ಕೊಂಡು ನಿನಗೆ ನೋಡ್ಕೊಂಡು ನಮ್ಮ ಕಾಶಿನಾಥ ಅಣ್ಣ ಇಲ್ಲೇ ಕುಂಡ್ರಿಸಿ ನಿನಗೆ ತೊಗೊಂಡು ಹೋಗಂತ ಹುಡುಗರು ಬಾಳಾರೋ ನಿನ್ನ ಅವನ.
ಹ್ಞೂ ಹ್ಞೂ ಮಾಡ್ಕೊಂಡು ಹ್ಞೂ
ನೀ ಹ್ಯಾಂಗ ಮಾಡ್ಲಿಕ್ಕೆ ಹೋಗಬೇಡ.
ಹ್ಞೂ ಅವ್ರು ತಗೊಂಡು ಹೋದ್ರ ನಾವು ಬಿಟ್ಟು ಹೋಗೋದಿಲ್ಲಪ್ಪ, ಸಾಯೋ ಮಠ ಬಿಟ್ಟು ಹೋಗೋದಿಲ್ಲ.
ಏನು ಕಾಸ್ ಕಾಸ್ ನಾನು ಹುಟ್ಟದಂಗ ಮಾತು ನೋಡಿ. ನಿನ್ನವನು ವಾಮ ನಿನ್ನ ಖರೆ ಖರೆ ಮದಿ ಮಾಡಿಕೊಟ್ಟಿ ಅಂದ್ರೆ ಸಾಯು ತನಕ ಅವನ ಸಂಗಡ ಚಂದಾಗಿರೋದು ಕಲಿ. ಅಂದ್ರೆ ಈ ಅಪ್ಪನ ಹೆಸರು ಈ ಸ್ಟೇಜ್ ಮ್ಯಾಗ ಹೆಸರಾಗಿ ಹೋಗ್ತದೋ ನಿನ್ನ ಅವನ.
ಕೊಡ್ತೀವಪ್ಪ, ಒಟ್ಟ ತಲೆ ಕೆಡ್ಸ್ಕೊಬೇಡಿ ಬಾ,
ಹಂಗಿತ್ತಂದ್ರೆ ಬರ ಮುಂದಿನ ಜಾತ್ರೆಗೆ ಒಂದು ತಗೊಂಡವ ಬಗಲಾಗ.
ಹೋಗೋಣ.
ನಡಿ ಹೋಗು ನೀನು, ಮ ನಡಿ ಹೋಗು ನಡಿ.
ಹೋದ ಓಡಿ ಮಲ್ಲೇಶಿ ಬಾ.